ಸಾಂಕುರಗೆ ವೀರಶೈವ ಸಮದತ ಶಶಿಧರ ಸಾರಕ ಗುರು ಶಂಕರನಿಗೆ ಲೋಕಯ ದುಳುತುಮ ಖ್ಯಾತಿಯ ಧರಿಸಿದ ಕಾಕ ಮತಗಳ ಬಯಸಿದಗೆ ನಾಕ ಭವಜಿತ ನಾಕ ಗಮೈತ ಲೋಕ ಶ್ರೀರಾಮನಿಗೆ ಚಂಡನ ಮತಿಗಳಿ ಖಂಡಿಸಿ ಬ್ರಹ್ಮಣ ತತ್ವ ಬೋಧಿಪಗೆ ಕಂಡ ಪರಶಿವನ ತುಂಡ ಜನಸಿತ ಚಿದ ಪಂಡಿತ ರಾಜ್ಯರಿಗೆ ಈಶ್ವರ ಭಕ್ತಿಯ ಶಾಶ್ವತಗಳಿಸಿದ ವಿಶ್ವ.
ಇತ್ತ ನೋಡು.
ಆ ಪೇಡೆ ತಗೊಂಡ್ ಆ ಕಡೆ ಹೋಗೋಣ.
ಏಯ್, ಏನ್ ಗಂಧ ಮಾಡ್ತೀವಿ ಮರ?
ಹಲೋ ಹೇಳು.
ಹಲೋ ಹಲೋ,
ಇಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಇಲ್ಲಿ ಕೆಲಸ ಐತೆ.
ಮುಗೀತು ಮುಗೀತು.
ಸರ್ ಸ್ವಲ್ಪ.
ಆತ್, ನೀ ಬಂದ್ರ ಅಲ್ಲೇ ಇರ್ರಿ.
ನೂರು ದೇವಾಲಯಗಳನ್ನ ಸ್ಥಾಪನೆ ಮಾಡೋದಕ್ಕಿಂತ ಒಂದು ಶಾಲೆಯನ್ನ, ಒಂದು ಗ್ರಂಥಾಲಯವನ್ನ ನಿರ್ಮಾಣ ಮಾಡಿದ್ರೆ ಅದು ನೂರು ದೇವಸ್ಥಾನಗಳಿಗೆ ಸಮ ಅನ್ನುವ ರೀತಿಯೊಳಗ ಇವತ್ತು ಮಾನ್ಯ ಶಾಸಕರು ಯಾವತ್ತೂ ಕೂಡ ಅವರು ನಮ್ಮ ಹಿಂದ ಅದಾರ ಅನ್ನೋದಕ್ಕ ನಾವು ಇವತ್ತ ಏನೋ ಒಂದು ಭೂಮಿ ಪೂಜೆಯನ್ನ ಮಾಡಿದ್ವಿ ಸಾಹೇಬರ ಒಂದು ಮುಖಂಡತ್ವದೊಳಗ, ಅದನ್ನ ನಾವು ಇವತ್ತು ಸ್ಮರಿಸಬಹುದು. ಈಗ ಈ ಒಂದು ನೆರಳೊಳಗೆ ನಾವು ಕುಂತೀವಪ್ಪ ಅಂತಂದ್ರೆ ಅದು ಕೂಡ ಸಾಹೇಬರ ಕೊಡುಗೆನೆ. ಸುಮಾರು ಐವತ್ತು ಸಾವಿರ ರೂಪಾಯಿಯನ್ನ ಸಾಹೇಬರು ಕೊಟ್ಟಾಗ ನಾವು ಈ ತಗಡನ್ನ ಹಾಕಿ ಈ ದೇವಸ್ಥಾನ ಸುತ್ತಮುತ್ತ ಕೂಡ್ಕೊಳ್ಳೋಕೆ ಅವಕಾಶ ಮಾಡ್ಕೊಂಡ್ವಿ. ಸೊ ಹಾಗಾಗಿ ಇವತ್ತು ಈ ಒಂದು ಈ ಲೋಕೋಪಯೋಗಿ ಇಲಾಖೆ ಹಾಗೂ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯ ಒಂದು ಅಡಿಯೊಳಗ ನಮ್ಮ ಅಲೆಮಾರಿ ಕಾಲೋನಿಯೊಳಗ ಅಲೆಮಾರಿ ಗ್ರಂಥಾಲಯ ಒಂದು ಕಟ್ಟಡದ ಭೂಮಿ ಪೂಜೆಯನ್ನ ನೆರವೇರಿಸಲು ಇವತ್ತು ಆಗಮಿಸಿ ಆ ಕಾರ್ಯವನ್ನ ಬಹಳ ಯಶಸ್ವಿಯಾಗಿ ನಮ್ಮ ಎಲ್ಲರಿಗೂ ಖುಷಿ ತರುವ ಹಾಗೆ ಮಾಡಿರ್ತಕ್ಕಂಥ ಜನಪ್ರಿಯ ಶಾಸಕರು ಹಾಗೂ ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಕರ್ನಾಟಕ ಸರ್ಕಾರ, ಈ ಸಾಹೇಬರನ್ನ ನಮ್ಮೆಲ್ಲ ಸಮಾಜದ ಬಂಧುಗಳ ಪರವಾಗಿ ಹಾಗೂ ಈ ಗ್ರಾಮದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಬಯಸುತ್ತೇನೆ.
ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿ.
ಬಹುದಿನದ ಒಂದು ಬೇಡಿಕೆ, ಬಹುತೇಕ ಎರಡ್ ಸಾವಿರ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲೇ ಇದು ಮಂಜೂರಾತಿಯನ್ನು ನಾವು ಕೊಟ್ಟಿದ್ವಿ.
ಹೌದು.
ಬಹುತೇಕ ಆ ಅವಧಿಯಲ್ಲಿ ನಾನು ಶಾಸಕನಿದ್ದಾಗ, ನನ್ನ ಪತ್ನಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಇದ್ದಾಗ ಈ ಒಂದು ಗ್ರಂಥಾಲಯವನ್ನು ಇದು ವಿಶೇಷವಾಗಿ ಕೆಲೂರು ಗ್ರಾಮದ ಅದೃಷ್ಟ, ಒಂದು ಸಾರ್ವಜನಿಕ ಗ್ರಂಥಾಲಯ ಇದೆ. ಇವತ್ತು ವಿಶೇಷವಾಗಿ ಇದು ನಮ್ಮ
ಅಲ್ಲಿ ಜನಾಂಗ
ಅಲೆಮಾರಿ ಜನಾಂಗಕ್ಕಾಗಿ ಒಂದು ಈ ಒಂದು ಗ್ರಂಥಾಲಯವನ್ನ ಮಾಡಬೇಕು ಅಂತ ಒಂದು ಬೇಡಿಕೆ ಹಿನ್ನೆಲೆಯಲ್ಲಿ ಇವತ್ತು ಈ ಗ್ರಂಥಾಲಯಕ್ಕೆ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ, ಒಟ್ಟು ಐವತ್ತಾರು ಲಕ್ಷ ಸ್ಕ್ವೇರ್ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಈ ಕಾಮಗಾರಿಯನ್ನ ಇವತ್ತು ಬಹಳ ಸಂತೋಷದಿಂದ ಪೂಜೆಯನ್ನ ನೆರವೇರಿಸಿದ್ರು ಅನ್ನೋ ಮಾತನ್ನ ಹೇಳೋದ್ರ ಜೊತೆಗೆ ಇವತ್ತು ನಮ್ಮ ಸ್ನೇಹಿತರು ಬಹಳ ಉತ್ತಮವಾದ ಮಾತನ್ನು ಹೇಳಿದ್ರು.
ಇಪ್ಪತ್ತೊಂದು ಸ್ಕ್ವೇರ್
ನಾವು ನೂರಾರು ದೇವಸ್ಥಾನಗಳನ್ನ, ದೇವಾಲಯನ ಕಟ್ಟಾಡಕ್ಕೆ ಗುದ್ದಾಡ್ತೀವಿ, ಆದ್ರೆ ಒಬ್ಬ ಮನುಷ್ಯನನ್ನ ಮನುಷ್ಯನಾಗಿ ಮಾಡೋದಕ್ಕೆ ಇವತ್ತು ಒಂದು ಪುಸ್ತಕ, ಒಂದು ಗ್ರಂಥಾಲಯ ಅನ್ನೋದಿದ್ರೆ ಲಕ್ಷ ಜನಕ್ಕೂ ನಾವು ಸುಧಾರಣೆಯನ್ನು ಮಾಡುವಂತ ಒಂದು ಕಾರಣ ಇವತ್ತು ನಡೀತ ಅನ್ನೋದಕ್ಕೆ ಈ ಒಂದು ಗ್ರಂಥಾಲಯಕ್ಕೆ ಹೆಚ್ಚಿನ ಒಂದು ಆಸಕ್ತಿಯನ್ನು ಕೊಟ್ಟು ಇವತ್ತು ನಮ್ಮ ಲೋಕೋಪಯೋಗಿ ಇಲಾಖೆಯಂತ್ರ ಈ ಒಂದು ಕಟ್ಟಡದ ನಿರ್ಮಾಣಕ್ಕಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಮಂಜೂರಾತಿಯನ್ನ ಇವತ್ತು ಮಾಡಿದ್ದೀವಿ. ಇವತ್ತು ಆರು ತಿಂಗಳು ಇದರ ಅವಧಿ, ಆರು ತಿಂಗಳಲ್ಲಿ ನಮ್ಮ ಗುತ್ತಿಗೆದಾರರಾದಂಥ ಶಂಕರಪ್ಪ ವಾಲಿಕಾರ್ ಅವರ ಒಂದು ನೇತೃತ್ವದಲ್ಲಿ ಕಟ್ಟಡ ನಿರ್ಮಾಣ ಆಗುತ್ತೆ. ಬಹುತೇಕ ಆರು ತಿಂಗಳಲ್ಲಿ ನಿರ್ಮಾಣ ಆದ ತಕ್ಷಣ ಅದು ಉದ್ಘಾಟನೆಯನ್ನು ಕೂಡ ನೆರವೇರಿಸೋಣ. ಬಹುತೇಕ ಒಂದು ಗ್ರಂಥಾಲಯ, ಇನ್ನೊಂದು ಬಹಳ ಮುಖ್ಯವಾದ್ದು ನಮ್ಮ ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ನಮ್ಮ ನಾಗೌಡರಾಗಿರ್ಬೋದು, ನಮ್ಮ ಚನ್ನಬಸು ಆಗಿರ್ಬೋದು, ಅನೇಕ ಜನ ಏನೊಂದು ಸಿ ಸಿ ರಸ್ತೆ ಆಗ್ಬೇಕಾಗಿತ್ತು. ಯಾಕಂದ್ರೆ ಹಲವಾರು ದಿನದ ಬೇಡಿಕೆ, ಅಲ್ಲಿ ಜನರು ಸಂಚಾರ ಮಾಡೋದು ಕೂಡ ಬಹಳ ತೊಂದರೆ ಆಗಿದೆ.
ಭಾಳ ವರ್ಷ ಮೇಲಿಪೇಟೆ
ಮೇಲೆ ಮೇಲಿಪೇಟೆ ಜನ ಅದಕ್ಕೊಂದು ಸಿ ಸಿ ರಸ್ತೆ ಹಾಕಿಕೊಡು ಅಂತ ಹೇಳಿದಾಗ ಅದಕ್ಕೂ ಕೂಡ ಸುಮಾರು ಅರವತ್ತು ಲಕ್ಷ ರೂಪಾಯಿಯನ್ನ ಈಗಾಗಲೇ ನಾವು ಮಂಜೂರಾತಿ ಮಾಡಿದ್ದೀವಿ. ಮತ್ತು ಹೊಸದಾಗಿ ಅದಕ್ಕೆ ಗಟರ್ ನಿರ್ಮಾಣಕ್ಕೆ ಕೂಡ ಮೂವತ್ತು ಲಕ್ಷ ರೂಪಾಯಿಯನ್ನ, ಅದು ಬೇರೆ, ಒಟ್ಟಾರೆ ತೊಂಬತ್ತು ಲಕ್ಷ ರೂಪಾಯಿ ಆ ಕಾಮಗಾರಿ ಅನ್ನೋ ಮಾತನ್ನು ಇವತ್ತು ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಹೌದು ಸರ್, ಎಮ್ ಎಂ ಹೌದು.
ಆ ಒಂದು ಕಾಮಗಾರಿಯನ್ನು ಕೂಡ ನಾನು ಈ ಭೂಮಿ ಪೂಜೆಯನ್ನ ನೆರವೇರಿಸ್ತೇನೆ ಅನ್ನೋ ಮಾತನ್ನ ಹೇಳ್ತಾ, ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಈ ಒಂದು ಜನಾಂಗ ನಮ್ಮ ರಾಜ್ಯದಲ್ಲಿ ಬಹು ಕಡೆಗೆ, ನನ್ನ ತಾಲೂಕಿನಲ್ಲಿ ಕೂಡ ಬಹಳಷ್ಟು ಜನ ಇವತ್ತು ಆ ಸಣ್ಣ ಪುಟ್ಟ ಸಮುದಾಯಗಳು ಇವತ್ತು ಸರ್ಕಾರದಿಂದ ಅವರಿಗೆ ನ್ಯಾಯ ಸಿಗಬೇಕಾಗಿದೆ. ಬಹುದಿನದ ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಾಗಿದೆ. ಬಹುತೇಕ ಇವತ್ತೇನು ನಮ್ಮ ಸ್ನೇಹಿತರಾದಂಥ ಮಂಜುನಾಥ್ ಅವರು.
ಅಣಗಿ ಅವರು ಒಂದು ಮನವಿ ಪತ್ರವನ್ನು ಕೂಡ ಇಲ್ಲಿ ನನಗೆ ಕೊಟ್ಟಿದ್ದಾರೆ. ಖಂಡಿತವಾಗಿ ತಮ್ಮ ಬೇಡಿಕೆಗಳಿಗೆ ಅನುಗುಣವಾಗಿ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಕೂಡ ಪತ್ರವನ್ನು ಬರೆದು ತಮ್ಮ ಬೇಡಿಕೆಗಳು ಏನೇನಿದ್ದಾವ ಆ ಬೇಡಿಕೆಗಳನ್ನು ಪರಿಗಣಿಸಿ ತಮಗೆ ನ್ಯಾಯವನ್ನು ಕೊಡುವಂಥ ಕೆಲಸಕ್ಕೆ ಖಂಡಿತವಾಗಿ ನಾನು ಹೆಚ್ಚಿನ ಒತ್ತಡವನ್ನು ಹೇರ್ತೀನಿ ಅನ್ನೋ ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಅದರಂತೆ ಈಗಾಗಲೇ ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದ ಒಂದು ನಿಗಮ ಮಂಡಳಿ ಕೂಡ ಇದೆ. ಇದು ಹಿಂದುಳಿದ ವರ್ಗ ಪ್ರವರ್ಗ ಒಂದರಲ್ಲಿ ಬರ್ತಾರೆ. ನನ್ನ ಒಂದು ನಿಗಮ ಕೂಡ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಕೂಡ ಹಿಂದುಳಿದ ಕಲ್ಯಾಣ ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಅಂದರೆ ಬರ ಅದರಲ್ಲೇ ಬರೋದು. ಈ ಪ್ರವರ್ಗ ವರ್ಗ ಒಂದು ಒಂದರಲ್ಲಿರುವಂತಹ ಈ ಜನಾಂಗದ ಒಂದು ನಿಗಮ ಮಂಡಳಿ ಏನಿದೆ ಅದಕ್ಕೆ ಬಹುತೇಕ ಇನ್ನೂ ತನ ತಾವು ಹೇಳಿದ ಹಾಗೆ ಅಧ್ಯಕ್ಷನ ನೇಮಕ ಮಾಡಿಲ್ಲ. ಬಹುತೇಕ ಅದಕ್ಕೊಂದು ಅಧ್ಯಕ್ಷವನ್ನು ಮಾಡಿ ಅದಕ್ಕೆ ಅನುದಾನ ಅನುದಾನವನ್ನು ಕೊಟ್ಟು ಎಲ್ಲೆಲ್ಲಿ ಆ ಜನಾಂಗ ಇದೆ ಅಲ್ಲಿ ಅವರಿಗೆ ಎಲ್ಲ ಸೌಕರ್ಯಗಳನ್ನು ಇವತ್ತೇನು ಒಂದು ನಿಗಮದಿಂದ ಬಹುತೇಕ ನನ್ನ ನಿಗಮದಿಂದ ಸುಮಾರು ಒಂಬತ್ತು ಯೋಜನೆಗಳನ್ನು ಜನರಿಗೆ, ರೈತರಿಗೆ, ಸ್ವಯಂ ಉದ್ಯೋಗದಾರರಿಗೆ ಮತ್ತು ಶಿಕ್ಷಣ ಇಲಾಖೆ ಕೂಡ ಏನು ವಿದ್ಯಾರ್ಥಿಗಳಿಗೆ ಇವತ್ತು ಅವರ ವಿದ್ಯಾಭ್ಯಾಸಕ್ಕೂ ಕೂಡ ಇವತ್ತು ನಮ್ಮ ನಿಗಮದಿಂದ ಅವರಿಗೆ ನೇರವಾಗಿ ಸಹಾಯವನ್ನು ಅಂತ ಕೆಲಸ ಮಾಡ್ತಾ ಇದ್ವಿ. ಈ ವರ ಈ ಒಂದು ನಿಗಮದಿಂದ ಕೂಡ ಎಲ್ಲ ಯೋಜನೆಗಳನ್ನು ಒಳಗೊಂಡು ಇದಕ್ಕೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಒಂದು ನಿಗಮದ ಅಧ್ಯಕ್ಷನ ಶೀಘ್ರವೇ ಮಾಡೋದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ವಿನಂತಿ ಮಾಡಿಕೊಂಡು ಇದಕ್ಕೆ ಶೀಘ್ರದಲ್ಲೇ ಇದಕ್ಕೊಂದು ಪರಿಹಾರವನ್ನ ಕಂಡುಹಿಡಿಯುವಂಥ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ.
ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಗ್ರಂಥಾಲಯ ಇಲಾಖೆಯ ನಿರ್ದೇಶಕರು, ಉಪನಿರ್ದೇಶಕರು ಆಗಿರುವಂತಹ ಶ್ರೀ ಹಜೀರಾ ಮೇಡಮ್ ಅವರನ್ನು ಕೂಡ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಲೋಕೋಪಯೋಗಿ ಇಲಾಖೆಯ ಅಭಿಯಂತರರಾಗಿರ್ತಕ್ಕಂಥ ಈರಯ್ಯ ಸಾಹೇಬರನ್ನು ಕೂಡ ಈ ಸಮಾರಂಭಕ್ಕೆ ನಮ್ಮ ಸಮಾಜದ ಪರವಾಗಿ ಹಾಗೂ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಈ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಗ್ರಾಮದ ಹಿರಿಯರು, ಸದಾ ಮಾರ್ಗದರ್ಶಕರು ಆಗಿರುವಂತಹ ಸನ್ಮಾನ್ಯ ಶ್ರೀ ಅಪ್ಪ ಸಾಹೇಬ್ ನಾಡಗೌಡರವರನ್ನು ಕೂಡ ಸಮಾಜದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಈ ಗ್ರಾಮದ ಅಭಿವೃದ್ಧಿ ಅಧಿಕಾರಿಗಳು ಆಗಿರುವಂತಹ
ಸುಮನ್ ಸುಮನ್ ಬಾಲು.
ಸುಮನ್ ಬಾವಲತ್ತಿ ಮೇಡಮ್ ಅವರನ್ನು ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ.